ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಬೆಟ್ಟದ ನೆಲ್ಲಿಕಾಯಿಯ ದೀಪಾರಾಧನೆ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಈ ದೀಪಾರಾಧನೆಯಲ್ಲಿ ಏನಪ್ಪಾ ಅಂತಂದರೆ, ನಾವು ವಿಶೇಷವಾಗಿ ಬತ್ತಿಯಿಂದ ನಾವು ದೀಪಾರಾಧನೆ ಮಾಡಬೇಕಾಗುತ್ತದೆ. ಈ ಒಂದು ದೀಪಾರಾಧನೆ ನಾವು ಯಾವ ಕಾರಣಕ್ಕೋಸ್ಕರ ಮಾಡ್ತೇವೆ ಅಂತಂದರೆ, ಇದನ್ನು ನಾವು ಅದರಲ್ಲೂ ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ನಡೆಯುವಂಥ ಒಂದು ಅತ್ಯಂತ ಪುಣ್ಯಕರ ಮತ್ತು ಆಧ್ಯಾತ್ಮಿಕವಾದ ದೀಪಾರಾಧನೆ ಆಗಿರುತ್ತದೆ. ಈ ಪೂಜೆ ಮಾಡೋದ್ರಿಂದ, ಅಂದರೆ ದೀಪಾರಾಧನೆ ಮಾಡೋದ್ರಿಂದ ನಮ್ಮಲ್ಲಿ ಕುಲದೋಷ ನಿವಾರಣೆ ಆಗುತ್ತದೆ, ಐಶ್ವರ್ಯ ಪ್ರಾಪ್ತಿ ಆಗುತ್ತದೆ ಅಂತಲೂ ಕೂಡ ಹೇಳಲಾಗುತ್ತದೆ. ಹಾಗಾಗಿ ಇದನ್ನು ಸಾಮಾನ್ಯವಾಗಿ ಕಾರ್ತಿಕ ಮಾಸದ ಶನಿವಾರ ಅಥವಾ ಸೋಮವಾರಗಳಲ್ಲಿ ವಿಶೇಷವಾಗಿ, ಅದರಲ್ಲೂ ಏಕಾದಶಿ, ಆಮೇಲೆ ಪೂರ್ಣಿಮೆ, ಅಂದರೆ ನಮಗೀಗ ನೆಕ್ಸ್ಟ್ ಕಾರ್ತಿಕ ಪೂರ್ಣಿಮೆ ಬರುತ್ತೆ, ಆ ಒಂದು ವಿಶೇಷ ದಿನಗಳಲ್ಲಿ ನಾವು ಈ ಒಂದು ದೀಪಾರಾಧನೆ ಮಾಡ್ತೇವೆ. ಜೊತೆಯಲ್ಲಿ ಮಂಗಳವಾರ, ಶುಕ್ರವಾರ ಕೂಡ ನಾವು ಅಮ್ಮನವರ ಹೆಸರಿನಲ್ಲಿ ಕೂಡ ನಾವು ಈ ಒಂದು ದೀಪಾರಾಧನೆ ಮಾಡ್ತೇವೆ. ಅದರಲ್ಲೂ ಈ ಕಾರ್ತಿಕ ಮಾಸದಲ್ಲಿ ನೀವು ಒಂದು ತುಳಸಿ ಕಟ್ಟೆಯ ಮುಂದೆ ಪ್ರತಿನಿತ್ಯವೂ ಕೂಡ ಎರಡು ಬೆಟ್ಟದ ನೆಲ್ಲಿಕಾಯಲ್ಲಿ ತುಪ್ಪದ ದೀಪವನ್ನು, ಅಂದರೆ ತುಪ್ಪದ ಬತ್ತಿಯನ್ನಿಟ್ಟು ನೀವು ದೀಪಾರಾಧನೆ ಮಾಡೋದ್ರಿಂದ ನಿಮಗೆ ಲಕ್ಷ್ಮಿಯ ಪ್ರಾಪ್ತಿ ಆಗ್ತಾ ಹೋಗುತ್ತದೆ, ಅಂದರೆ ಹಣಕಾಸಿನ ಹರಿವು ಹೆಚ್ಚಾಗ್ತಾ ಹೋಗುತ್ತದೆ. ನೋಡಿ, ನಾನು ಎಷ್ಟು ದೀಪಾರ ಎಷ್ಟು ನೆಲ್ಲಿಕಾಯಿಯನ್ನು ತೆಗೆದುಕೋಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ನಾನೀಗ ಮೊದಲು ನೆಲ್ಲಿಕಾಯನ್ನು ಸ್ವಲ್ಪ ದೊಡ್ಡ ದೊಡ್ಡದಾಗಿರೋಂಥ ನೆಲ್ಲಿಕಾಯಿ ತೆಗೆದುಕೊಳ್ಳಿ. ಅದರ ಮಧ್ಯದಲ್ಲಿ ನಾವು ಬೀಜ ಕಾಣುವ ರೀತಿಯಲ್ಲಿ ನೋಡಿ ಕಾಣಿಸ್ತಾ ಇರ್ಬೋದು. ಆದಷ್ಟು ಒಳಭಾಗದಲ್ಲಿ ನಾವು ನಿಧಾನವಾಗಿ ತಿರುಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ನೋಡಿ, ನಾನು ತೋರಿಸಿದಿನಲ್ಲ, ಅದೇ ಒಂದು ವಿಧಾನದಲ್ಲಿ ನಾನು ನಾಲ್ಕು ಬೆಟ್ಟದ ನೆಲ್ಲಿಕಾಯನ್ನು ತೆಗೆದುಕೊಂಡು ಅದರ ತಿರುಳನ್ನು ತೆಗೆದು ಸಿದ್ಧತೆ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಹಾಗೆಯೇ ಈಗ ದೀಪಾರಾಧನೆ ಅಂತ ಬಂದಾಗ ನಾವು ಬತ್ತಿಯ ಬಗ್ಗೆ ತಿಳಿದುಕೊಳ್ಳಲೇಬೇಕು. ಬತ್ತಿ ಅಂತ ಬಂದಾಗ ಆದಷ್ಟು ನೀವು ಹತ್ತಿಯನ್ನು ತೆಗೆದುಕೋಬೇಕಾದ್ರೆ ಗಿಡದಲ್ಲಿ ಬಿಡುವ ಹತ್ತಿಯನ್ನು ತೆಗೆದುಕೊಳ್ಳಿ, ಅಥವಾ ನಿಮ್ಗೆ ಅದು ಸಿಗದೆ ಹೋದಾಗ ಈಗಂತೂ ಪ್ರತಿಯೊಂದು ಗ್ರಂಥಿಗೆ ಶಾಪಲ್ಲೂ ಕೂಡ ನಿಮಗೆ ಹತ್ತಿ ಸಿಕ್ಕೇ ಸಿಗುತ್ತದೆ. ಬ್ಯಾಂಡೇಜ್ ಹತ್ತಿಯನ್ನು ಉಪಯೋಗಿಸೋದಕ್ಕೆ ಹೋಗಬೇಡಿ, ಆದಷ್ಟು ಒಂದು ಶುದ್ಧವಾದ ಹತ್ತಿಯನ್ನು ಉಪಯೋಗಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ನೋಡಿ, ಒಂದು ಈಗ ನಾನು ನಾಲ್ಕು ದೀಪಾರಾಧನೆ ಮಾಡ್ತಾ ಇದ್ದೇನೆ ಅಲ್ವಾ ಬೆಟ್ಟದ ನೆಲ್ಲಿಕಾಯಲ್ಲಿ, ಅದರಲ್ಲಿ ಒಂದೊಂದು ದೀಪಕ್ಕೂ ನಾವು ಮೂರು ಮೂರು ಬತ್ತಿಯನ್ನು ನಾವು ಸಿದ್ಧತೆ ಮಾಡಿಕೊಳ್ಳಬೇಕಾಗುತ್ತದೆ. ಮೂರು ಬತ್ತಿಯನ್ನು ಸೇರಿಸಿ ಅದಕ್ಕೆ ಒಂದು ಸ್ವಲ್ಪ ಮಟ್ಟಿಗೆ ಹತ್ತಿಯನ್ನು ಹಾಕಿ, ಅಂದರೆ ವಿಭೂತಿಯನ್ನು ಉಪಯೋಗಿಸ್ಕೋಬೋದು ಅಥವಾ ಹಸಿ ಹಾಲನ್ನೇ ಉಪಯೋಗಿಸ್ಕೊಳ್ಳಿ, ತೊಂದರೆ ಇಲ್ಲ. ಅದನ್ನು ಯಾಕಂತಂದರೆ ಮೂರು ಬತ್ತಿಯ ತುದಿಗೂ ನಾವು ಅದನ್ನು ಸೇರಿಸ್ಬಿಟ್ಟು ನಾವು ಒಂದು ಹತ್ತಿಯನ್ನು ಸುತ್ತಿ ನಂತರದಲ್ಲಿ ನಾವು ತುಪ್ಪದಲ್ಲಿ ಇದನ್ನು ನೆನೆಸಿ ಇಡಬೇಕಾಗುತ್ತದೆ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ವಿಧಾನದಲ್ಲಿ ನಾನು ವಿಭೂತಿಯನ್ನು ಉಪಯೋಗಿಸ್ಕೊಂಡು ನಾನು ಈ ಬ ಈ ಬತ್ತಿಯನ್ನು ಸಿದ್ಧತೆ ಮಾಡಿಕೊಳ್ತಾ ಇದ್ದೇನೆ. ನೀವು ಇದನ್ನು ನೀವು ಗ್ರಂಥಿಗೆ ಶಾಪಲ್ಲಾದ್ರೂ ಸಿದ್ಧತೆ ಅಂದರೆ ರೆಡಿ ಆಗಿರುವಂಥ ಹೂ ಬತ್ತಿನ ತೆಗೆದುಕೋಬೋದು, ಅಥವಾ ನಿಮ್ಮ ಮನೆಯಲ್ಲೇ ನಿಮಗೆ ಹತ್ತಿ ಸಿಗುತ್ತೆ ಅಂದರೆ ಹತ್ತಿಯನ್ನು ತೆಗೆದುಕೊಂಡು ಬಂದು ಕೂಡ ನೀವು ಈ ಒಂದು ದೀಪಾರಾಧನೆಯನ್ನು ಮಾಡಬಹುದು. ನೋಡಿ, ಈ ಕಾರ್ತಿಕ ಮಾಸದಲ್ಲಿ ನಾವು ವಿಶೇಷವಾಗಿ ನಾವು ಪ್ರತಿನಿತ್ಯವೂ ಕೂಡ ದೀಪಾರಾಧನೆ ಮಾಡುವುದು ತುಂಬಾ ಒಳ್ಳೆಯದು. ಈಗಾಗಲೇ ಹೇಳಿದಾಗೆ ತುಳಸಿ ಕಟ್ಟೆ ಹತ್ರ ಮರೆಯೋದಕ್ಕೆ ಹೋಗಬೇಡಿ, ಎರಡು ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ಮಾಡಿ, ಹಾಗೆ ದೇವರ ಮುಂದೆನೂ ಕೂಡ ನೀವು ದೀಪಾರಾಧನೆ ಮಾಡಿ ತುಂಬಾ ಒಳ್ಳೆಯದು.
ನೋಡಿ, ಮೂರು ಬತ್ತಿಯನ್ನು ಸೇರಿಸಿ ಒಂದು ಬತ್ತಿಯನ್ನಾಗಿ ಮಾಡಿಕೊಂಡು ನಾಲ್ಕು ಮ ದೀಪಕ್ಕೂ ಕೂಡ ನಾವು ಸಿದ್ಧತೆ ಮಾಡಿಕೊಳ್ಳಬೇಕಾಗುತ್ತದೆ. ಅದಕ್ಕೂ ಮೊದಲು ನಾವು ಬೆಟ್ ಬೆಟ್ಟದ ನೆಲ್ಲಿಕಾಯಿಯ ಮಧ್ಯೆ ತಿರುಳನ್ನು ತೆಗೆದಿಟ್ಕೊಂಡಿರ್ತೀವಲ್ಲ, ಸುತ್ತಲೂ ಸ್ವಲ್ಪ ಮಟ್ಟಿಗೆ ಅರಿಶಿಣ ಕುಂಕುಮವನ್ನು ಹಚ್ಚಿ ಸಿದ್ಧತೆ ಮಾಡಿಕೊಳ್ಳಬೇಕಾಗುತ್ತದೆ. ಹಾಗೆಯೇ ನಿಮಗೆ ಮತ್ತೊಂದು ಮಾಹಿತಿ ಕೊಡಬೇಕು. ಇದರ ತಿರುಳನ್ನು ಏನು ತೆಗೆದಿರ್ತೀರಲ್ಲ ನೀವು, ಅದನ್ನು ಬಿಸಾಕೋದಕ್ಕೆ ಹೋಗಬೇಡಿ. ಅದನ್ನು ನೀವೇನೇ ತಿನ್ನೋದಕ್ಕೂ ಉಪಯೋಗಿಸ್ಕೋಬೋದು. ಅದರಲ್ಲಿ ಸಿ ವಿಟಮಿನ್ ಇರುತ್ತೆ, ನಮ್ಮ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಕಣ್ಣಿಗೂ ಒಳ್ಳೆಯದು, ಹಾಗೆ ತಲೆ ಕೂದಲಿಗೂ ಕೂಡ ತುಂಬಾ ಒಳ್ಳೆಯದು. ಅದನ್ನು ಆದಷ್ಟು ಉಪಯೋಗಿಸ್ಕೊಳ್ಳಿ. ದೀಪಾರಾಧನೆ ಆದ ನಂತರದಲ್ಲೂ ಕೂಡ ನೀವು ಅದಕ್ಕೆ ತುಪ್ಪದ ಬತ್ತಿನೇ ನಾವು ಉಪಯೋಗಿಸ್ಕೊಂಡಿರ್ತೀವಿ. ಹಾಗಾಗಿ ನಿಮಗೆ ಆರೋಗ್ಯಕ್ಕೂ ಸಮಸ್ಯೆ ಆಗೋದಿಲ್ಲ. ಹಾಗಾಗಿ ನೀವು ಆದಷ್ಟು ಆ ಒಂದು ನೆಲ್ಲಿಕಾಯನ್ನು ಕೂಡ ನೀವು ಉಪಯೋಗಿಸ್ಕೋಬೋದು. ಇಲ್ಲ ಅಂದರೆ ನಿಮ್ಮ ಮನೇಲಿರುವಂಥ ಗಿಡಗಳಿಗೇನೆ ಹಾಕ್ಬಿಡಿ ಅಷ್ಟೇನೆ. ಅದರ ನಂತರದಲ್ಲಿ ನೋಡಿ, ನಾವು ನಾನು ಸ್ವಲ್ಪ ದೊಡ್ಡದಾದ ತಟ್ಟೆ ತೆಗೆದುಕೊಂಡಿದ್ದೇನೆ. ನೀವು ಒಂದೊಂದು ದೀಪದ ಕೆಳಗೂ ಕೂಡ ಎರಡೆರಡು ವಿಳೆದೆಲೆ ಇಡ್ಬೋದು. ಆದರೆ ನಾನು ಸ್ವಲ್ಪ ಎಲೆ ದೊಡ್ಡದಾಗಿರೋದ್ರಿಂದ ನಾಲ್ಕು ವಿಳೆದೆ ವಿಳೆದೆಲೆಯನ್ನು ತೆಗೆದುಕೊಂಡಿದ್ದೇನೆ. ಈ ನಾಲ್ಕು ವಿಳೆದೆಲೆಯಲ್ಲೂ ಕೂಡ ನಾನು ತೊಟ್ಟನ್ನು ತೆಗೆದಿದ್ದೇನೆ, ಅಂದರೆ ಎಲೆಯ ತುದಿಯನ್ನು ತೆಗೆದಿದ್ದೇನೆ. ಆ ತೆಗೆದುಬಿಟ್ಟು ಆ ಒಂದು ಎಲೆಯ ಮಧ್ಯದಲ್ಲಿ ಅಕ್ಕಿಯನ್ನು ಹಾಕಬೇಕಾಗುತ್ತದೆ. ಪ್ರತಿಯೊಂದು ಎಲೆ ಮೇಲೂ ಕೂಡ ನೀವು ಸ್ವಲ್ಪ ಮಟ್ಟಿಗೆ ಅಕ್ಕಿಯನ್ನು ಹಾಕಿ ಅದರ ಮೇಲೆ ನೀವು ಬೆಟ್ಟದ ನೆಲ್ಲಿಕಾಯಿಯನ್ನು ಇಡ ಇಡಬೇಕಾಗುತ್ತದೆ. ಹಾಗೆಯೇ ನಿಮಗೆ ಇನ್ನೊಂದು ಮಾಹಿತಿ ಹೇಳಬೇಕು. ಈ ನೆಲ್ಲಿಕಾಯಿಯ ದೀಪಾರಾಧನೆಯನ್ನು ನಾವು ದೇವಸ್ಥಾನದಲ್ಲೂ ಮಾಡ್ಬೋದು, ಹಾಗೆ ಮನೆಯಲ್ಲೂ ಸಹ ಮಾಡಬಹುದು. ಇದನ್ನು ನಾವು ಎಷ್ಟು ನೆಲ್ಲಿಕಾಯಿನ ಮಾಡ್ಬೋದು ಅಂತಂದರೆ ನಾಲ್ಕು ನೆಲ್ಲಿಕಾಯಿ ತೆಗೆದುಕೋಬೋದು, ಅಥವಾ ಎರಡು ತೆಗೆದುಕೋಬೋದು, ಅಥವಾ ಐದು, ಏಳು, ಒಂಬತ್ತು ಈ ರೀತಿಯಾಗಿ ನೀವು ತೆಗೆದುಕೋಬೋದು. ಶನಿವಾರ ಮಾಡೋದಾದರೆ ಆದಷ್ಟು ಏಳು ನೆಲ್ಲಿಕಾಯಿನ ಮಾಡಿ, ಯಾಕಂದರೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ವಾರ ಅಲ್ವಾ. ಹಾಗಾಗಿ ಶನಿವಾರದ ದಿವಸ ನೀವು ವಿಶೇಷವಾಗಿ ನೆಲ್ಲಿಕಾಯಿ ದೀಪಾರಾಧನೆ ಮಾಡೋದನ್ನು ಮಾತ್ರ ಮರಿಬೇಡಿ. ಅಂದು ನಮಗೆ ಏಕಾದಶಿಯು ಕೂಡ ಪ್ರಾರಂಭ ಆಗೋದ್ರಿಂದ ಇವತ್ತಿನ ದಿವಸದಲ್ಲಿ ನೀವು ಸಂಜೆಯ ಸಮಯದಲ್ಲಿ ನೀವು ಅದರಲ್ಲೂ ನಾವು ಪ್ರತಿ ಒಂದು ಕಾರ್ತಿಕ ಮಾಸದಲ್ಲಿ ಪ್ರತಿನಿತ್ಯವೂ ಕೂಡ ನಾವು ಒಂದು ಯಾವ ಸಮಯದಲ್ಲಿ ದೀಪಾರಾಧನೆ ಮಾಡಬೇಕು ಅಂದರೆ ಸಂಜೆಯ ಸಮಯದಲ್ಲಿ ಸೂರ್ಯಾಸ್ತ ಆದ ನಂತರದಲ್ಲಿ ನಮಗೆ ನಕ್ಷತ್ರ ಮೂಡುತ್ತಲ್ಲ, ಆ ಒಂದು ಸಂದರ್ಭದಲ್ಲಿ ನಾವು ಈ ಒಂದು ದೀಪಾರಾಧನೆ ಮಾಡುವುದು ತುಂಬಾ ಒಳ್ಳೆಯದು. ಅಂದರೆ ನಮಗೆ ಆರೂವರೆಯಿಂದ ಒಂದು ಏಳುವರೆ ಒಳಗೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ನೋಡಿ, ನಾನು ಮೂರು ಮೂರು ಬತ್ತಿಯನ್ನು ಸೇರಿಸಿ ಒಂದು ಬತ್ತಿಯನ್ನಾಗಿ ಮಾಡಿ ನಾನು ಆ ನೆಲ್ಲಿಕಾಯಿಯ ಮೇಲೆ ಇಡ್ತಾ ಇದ್ದೇನೆ. ಅಂದರೆ ನಾನು ಈಗಾಗಲೇ ತುಪ್ಪದಲ್ಲಿ ನೆನೆಸಿ ಸಿದ್ಧತೆ ಮಾಡಿಟ್ಕೊಂಡಿದ್ದೆ. ನೀವು ಕೂಡ ಹಾಗೆ ಮಾಡಿದರೆ ಒಳ್ಳೆಯದು. ಯಾಕಂದರೆ ನಾವು ಯಾವುದೇ ಒಂದು ದೀಪಾರಾಧನೆ ಮಾಡಬೇಕಾದ್ರೂ ಬತ್ತಿಯನ್ನು ಆದಷ್ಟು ಎಣ್ಣೆಯಲ್ಲಾಗಿರ್ಬೋದು, ತುಪ್ಪದಲ್ಲಾಗಿರ್ಬೋದು ನೆನೆಸಿ ನಾವು ಅದನ್ನು ದೀಪವನ್ನು ಹಚ್ಚೋದ್ರಿಂದ ಧೂಪ ದೀಪವು ಕೂಡ ತುಂಬ ಚೆನ್ನಾಗಿ ಉರಿಯುತ್ತೆ. ಹಾಗೆಯೇ ಅದು ಎಣ್ಣೆನೂ ಕೂಡ ಹೆಚ್ಚಾಗಿ ಹೀರ್ಕೊಳ್ಳೋದಿಲ್ಲ. ನೋಡಿ, ದೀಪಾರಾಧನೆ ಸಿದ್ಧತೆ ಆಯಿತು. ನಾನು ಹಳದಿ ಮತ್ತು ಕೆಂಪು ಹೂವಿಂದ ಅಲಂಕಾರ ಮಾಡಿದ್ದೇನೆ. ಇದೇ ರೀತಿಯೇ ನೀವು ಶಿವನ ಪೂಜೆಯಲ್ಲೂ ಸಹ ಅಂದರೆ ಸೋಮವಾರದ ದಿವಸ ಕೂಡ ದೀಪಾರಾಧನೆ ಮಾಡಿ, ಹಾಗೆ ಶನಿವಾರದ ದಿವಸವೂ ಕೂಡ ನೀವು ದೀಪಾರಾಧನೆ ಮಾಡಿ. ಇನ್ನೇನು ನಮಗೆ ಭಾನುವಾರ ತುಳಸಿ ಹಬ್ಬವೂ ಕೂಡ ಬಂತು, ಅವತ್ತಿನ ದಿವಸವೂ ಕೂಡ ನೀವು ವಿಶೇಷವಾಗಿ ದೀಪಾರಾಧನೆ ಮಾಡಿ. ತುಳಸಿ ಹಬ್ಬದ ದಿವಸ ನಾನು ಆದಷ್ಟು ನಾನು ಐದು ನಲ್ಲಿಕಾಯಿಂದ ದೀಪಾರಾಧನೆ ಮಾಡ್ತಾ ಇರ್ತೇನೆ. ನೀವು ಎಷ್ಟಾಗುತ್ತೆ ನಿಮಗೆ ಅಷ್ಟನ್ನು ನೀವು ತೆಗೆದುಕೊಂಡು ನೀವು ದೀಪಾರಾಧನೆ ಮಾಡಿ. ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಅಂದರೆ ದೊಡ್ಡದಾಗಿರೋಂಥ ನೆಲ್ಲಿಕಾಯಿನ ತೆಗೆದುಕೊಂಡು ಬಂದು ದೀಪಾರಾಧನೆ ಮಾಡಿದರೆ ಒಳ್ಳೆಯದು. ಅಂದರೆ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಸ್ವಲ್ಪ ಬತ್ತಿಯಲ್ಲಿ ನಾವು ತುಪ್ಪವನ್ನು ಜಾಸ್ತಿ ಹಾಕಿ ಹಚ್ಚಿದಾಗ ಸ್ವಲ್ಪ ಭಾಳ ಹೊತ್ತು ಆ ದೀಪ ಹಾಗೆ ಉರಿತಾನೆ ಇರುತ್ತೆ. ಹಾಗಾಗಿ ಹಾಗೆಯೇ ಈ ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ಈಗ ನೀವು ಸೋಮವಾರ ಹಚ್ತಾ ಇದ್ದೀರಿ ಅಂತ ಅಂದುಕೊಳ್ಳೋಣಂತೆ. ಸೋಮವಾರ ಹಚ್ಚುವಂಥ ಸಂದರ್ಭದಲ್ಲಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳಿ ನೀವು ಊದಿನ ಕಡ್ಡಿಯಿಂದ ದೀಪಾರಾಧನೆ ಮಾಡ್ಕೊಳ್ಳಿ. ಹಾಗೆ ಈಗ ಶನಿವಾರ ಮಾಡ್ತಾ ಇದ್ದೀರಿ ಅಂತಂದ್ರೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಹೇಳಿಕೊಂಡು ನೀವು ಈ ಒಂದು ದೀಪಾರಾಧನೆ ಮಾಡಿ. ಈಗಾಗಲೇ ಹೇಳ್ದಂಗೆ ಶನಿವಾರ ನಮಗೆ ಏಕಾದಶಿ ಪ್ರಾರಂಭವಾಗ್ಬಿಟ್ಟಿರುತ್ತೆ. ಸಂಜೆಯ ಸಮಯದಲ್ಲಿ ನೀವು ತುಳಸಿ ಕಟ್ಟೆಯ ಮುಂದೆ ದೀಪಾರಾಧನೆ ಮಾಡಿದ್ದೇ ಆದಲ್ಲಿ ಅದರಲ್ಲೂ ನಮಗೆ ವರ್ಷಕ್ಕೊಮ್ಮೆ ಬರುವಂಥ ಇದು ಕಾರ್ತಿಕ ಮಾಸ ತುಂಬ ಅಂದರೆ ತುಂಬಾ ವಿಶೇಷ ಫಲ ಸಿಗ್ತಾ ಹೋಗುತ್ತದೆ. ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಿ. ನನಗೆ ಕೆಲವೊಬ್ರು ಹೇಳ್ತಾ ಇದ್ರು, ನಮಗೆ ನಮ್ಮನೇಲಿ ಪದ್ಧತಿ ಇಲ್ಲ ತುಳಸಿ ಹಬ್ಬ ಮಾಡುವಂಥದ್ದು ಅಂತೇಳಿ. ಇದು ಪದ್ಧತಿ ಅಲ್ಲ, ನಮ್ಮ ಸಂಪ್ರದಾಯ ಅದು. ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡುವಂಥದ್ದು, ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ನೋಡಿ, ಈಗಾಗಲೇ ನಾನು ಫಲಗಳು ತಿಳಿಸಿದ್ದೇನೆ, ಮತ್ತೊಮ್ಮೆ ತಿಳಿಸ್ತಾ ಇದ್ದೇನೆ. ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ಪಿತೃದೋಷ ನಿವಾರಣೆ ಆಗುತ್ತೆ, ಹಾಗೆ ಕುಲದಲ್ಲಿ ಶಾಂತಿ ಮತ್ತು ಆರೋಗ್ಯ ಹೆಚ್ಚಾಗ್ತಾ ಹೋಗುತ್ತದೆ, ಲಕ್ಷ್ಮೀ ಕಟಾಕ್ಷ ಹೆಚ್ಚಾಗ್ತಾ ಹೋಗುತ್ತದೆ, ವಿವಾಹದಲ್ಲಿ ನಿಮ್ಗೆ ಏನೇ ವಿಳಂಬ ಇದ್ರೂ ಆದರೂ ಆ ಒಂದು ದೋಷ ನಿವಾರಣೆ ಆಗುತ್ತದೆ, ಹಾಗೆ ಸಂತಾನ ದೋಷ ಕೂಡ ನಿವಾರಣೆ ಆಗ್ತಾ ಹೋಗುತ್ತದೆ. ಹಾಗಾಗಿ ಎಲ್ಲರೂ ಕೂಡ ನಿಮ್ಮ ಒಂದು ಕೋರಿಕೆಯನ್ನು ಕೇಳಿಕೊಂಡು ಈ ದೀಪಾರಾಧನೆ ಮಾಡಿ. ದೀಪಾರಾಧನೆ ಆದ ನಂತರದಲ್ಲಿ ಅಕ್ಕಿಯನ್ನು ನೀವೇ ಉಪಯೋಗಿಸಿಕೊಳ್ಳಬಹುದು ಅಥವಾ ನೀವು ಹಸುಗಳಿಗೂ ಸಹ ಕೊಡ್ಬೋದು. ದೀಪನೂ ಅಷ್ಟೇ ನೀವೇ ಉಪಯೋಗಿಸ್ಕೊಳ್ಳಿ, ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ಗಿಡದ ಹತ್ರ ಬಳಿನೂ ಕೂಡ ನೀವು ಈ ಒಂದು ದೀಪವನ್ನು ಇಡಬಹುದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ತಿಳಿಸ್ಕೊಟ್ಟಿದ್ದೇನೆ. ಯಾವ ವಾರ ಮಾಡಬೇಕು, ಎಷ್ಟು ವಾರಗಳು ಮಾಡಬೇಕು, ಮಂತ್ರಗಳಿಂದ ಹಿಡಿದು ಒಂದು ಫಲಗಳ ಸಮೇತ ನಿಮಗೆ ಒಂದು ವಿಶೇಷವಾಗಿ ಒಂದು ದೀಪಾರಾಧನೆ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಿ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.